ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Yes, BiggBoss ಅವರು ಇವತ್ತಿನ ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ರಕ್ಷಿತಾ ಶೆಟ್ಟಿ ಅವರ ತಾಯಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಅವಾಗಲೇ ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ, ಲೈಕ್ ಬಿಗ್ ಬಾಸ್ ಮನೆಗೆ ಯಾರು ಬರ್ಬೋದು, ರಕ್ಷಿತಾ ಶೆಟ್ಟಿ ಅವರ ಫ್ಯಾಮಿಲಿ ಕಡೆಯಿಂದ ಯಾರು ಬರ್ಬೋದು ಅಂತ ಹೇಳಿ ಒಂದು ಗೆಸ್ಸನ್ನು ಮಾಡಿ ಹಾಕಿದ್ದೆ. ಲೈಕ್ ಅವರ ಅಮ್ಮ ಮತ್ತು ಅವರ ತಂಗಿ ಬರುವಂತಹ ಚಾನ್ಸಸ್ ತುಂಬ ಇದೆ ಅಂತ ಹೇಳಿದೆ. ಹಾಗೆ ಅವಳಿಗೆ ಫಿಶ್ ಅಥವಾ ಕ್ರ್ಯಾಬನ್ನು ತಗೊಂಬರುವಂತಹ ಚಾನ್ಸಸ್ ಕೂಡ ತುಂಬ ಇದೆ, ಯಾಕಂದರೆ ಅವಳಿಗೆ ಅದು ತುಂಬಾ ಇಷ್ಟ. ಬಿಗ್ ಬಾಸ್ ಮನೆಯಲ್ಲಿ ಅದೆಲ್ಲ ಅವೈಲೇಬಲ್ ಇಲ್ಲ ಅನ್ನುವಂತಹ ಕಾರಣಕ್ಕಾಗಿ ಅವರ ಅಮ್ಮನ ಕೈಯಲ್ಲಿ ಕಳಿಸುವಂತಹ ಚಾನ್ಸಸ್ ಇದೆ ಅಂತ ಹೇಳಿ ವ್ಲಾಗನ್ನು ಮಾಡಿ ಹಾಕಿದ್ದೀನಿ, ಬೇಕಾದ್ರೆ ನೋಡ್ಕೊಳ್ಳಿ. ಆ್ಯಂಡ್ ಎಸ್, ರಕ್ಷಿತಾ ಶೆಟ್ಟಿ ನಾನು ಗೆಸ್ ಮಾಡಿರುವಂತಹ ಪ್ರಕಾರ ರಕ್ಷಿತಾ ಶೆಟ್ಟಿ ಅವರ ಅಮ್ಮ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಆ್ಯಂಡ್ ಜಸ್ಟ್ ಅವ್ರ ಅಮ್ಮನ ಮಾತ್ರ ಎಂಟ್ರಿ ಕೊಡಿಸಿರೋದಲ್ಲ, ಬಿಗ್ ಬಾಸ್ ಅವರು ಸೆಲ್ಫಿ ಸ್ಟಿಕ್ ಕೊಟ್ಟಿದ್ದಾರೆ. ಸ್ಟೋರ್ ರೂಮಲ್ಲಿ ಒಂದಷ್ಟು ಐಟಮ್ಸ್ಗಳನ್ನ ಇಟ್ಟಿದ್ದಾರೆ. ರಕ್ಷಿತಾ ಶೆಟ್ಟಿಗೆ ಏನೇನು ಇಷ್ಟ ಆಗುತ್ತೆ ಆ ಒಂದಷ್ಟು ಐಟಮ್ಸ್ಗಳನ್ನ ಸ್ಟೋರ್ ರೂಮ್ ಒಳಗಡೆ ಇಟ್ಟಿದ್ದಾರೆ. ಸೆಲ್ಫಿ ಸ್ಟಿಕ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಲೈಕ್ ಫಿಶ್ ಅಂದರೆ ಇವರೇ ಪ್ರಿಪೇರ್ ಮಾಡೋ ರೀತಿ ಕಳಿಸಿದ್ದಾರೆ, ಅದಕ್ಕೆ ಬೇಕಾಗಿರುವಂಥ ಮಸಾಲ ಐಟಮ್ಸ್ ಆಗಿರ್ಬೋದು. ಸೊ ಎಲ್ಲವನ್ನೂ ಸಹ ಕಳಿಸ್ಬಿಟ್ಟು ರಕ್ಷಿತಾ ಶೆಟ್ಟಿಗೆ ನಿಮ್ಮ ವ್ಲಾಗಿಂಗನ್ನು ಶುರು ಹಚ್ಕೊಳ್ಳಿ ಅಂತ ಹೇಳಿ ಹೇಳ್ತಿದ್ದಾರೆ. ಸೊ ರಕ್ಷಿತಾ ಶೆಟ್ಟಿ ಹೇಗೆ ಅವಳ ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿದ್ಲು, ಲೈಕ್ ಹಾಯ್ ಗಾಯ್ಸ್ ಅಂತ ಅಂದ್ಕೊಂಡು ಹೇಗೆ ಸ್ಟಾರ್ಟ್ ಮಾಡ್ತಾಳೆ ಅವಳು ಒಂದು ವೀಡಿಯೋನ, ಅದೇ ರೀತಿ ಅವಳ ಒಂದು ವ್ಲಾಗಿಂಗನ್ನು ಇವಾಗ ಬಿಗ್ ಬಾಸ್ ಮನೆ ಒಳಗಡೆ ಶುರು ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ಬೋದು. ತುಂಬಾ ಖುಷಿ ಆಗ್ತಿದೆ ನೋಡೋದಕ್ಕೆ. ಆ್ಯಂಡ್ ಅವರ ಅಮ್ಮ ಕೂಡ ಜಗಳ ಗಂಟಿ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಹೇಳ್ತಿದ್ದಾರೆ, ಜಗಳ ಸ್ವಲ್ಪ ಕಡಿಮೆ ಮಾಡು, ಇಷ್ಟೊಂದು ಕಿರಿಕ್ ಮಾಡಬೇಡ ಅಂತ ಹೇಳಿ ಒಂದಷ್ಟು ಹಿಂಟ್ಸ್ಗಳನ್ನು ಕೊಡ್ತಿದ್ದಾರೆ, ಒಂದಷ್ಟು ಪಾಯಿಂಟ್ಸ್ಗಳನ್ನು ಬುದ್ಧಿಮಾತನ್ನು ಸಹ ಹೇಳ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಧ್ರುವಂತ್ ಅವರು ಬೆತ್ತ ತಂದಿಲ್ವಾ ಅಮ್ಮ ಇವ್ರಿಗೆ ಅಂತ ಹೇಳಿ ಕೇಳ್ತಿದ್ದಾರೆ. Like in the sense Rakshita Shetty ಇಷ್ಟು ದಿವಸ ಈ ರೀತಿ ಎಲ್ಲ ಆಡ್ತಿದ್ದಾಳಲ್ವ, ನಿಮಗೆ ಇರಿಟೇಟ್ ಆಗ್ತಿಲ್ವಾ ಅವಳು ಆಡೋದನ್ನು ನೋಡ್ತಿದ್ರೆ? ಸೊ ಬೆತ್ತ ಏನಾದರೂ ತೊಗೊಂಬಂದು ಹೊಡಿಬೇಕು ತಾನೇ ಅವಳಿಗೆ ಅನ್ನೋ ರೀತಿ ಲೈಕ್ ಬೆತ್ತ ತಂದಿಲ್ವಾ ನೀವು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಗಿಲ್ಲಿ ನಟ ಅವರು ಸಖತ್ತಾಗಿ ಟಾಂಗ್ ಕೊಟ್ರು ಅಂತ ಹೇಳ್ಬೋದು. ನೋ, ಬೆತ್ತ ತಂದಿದ್ರೆ ಅವ್ರು ಸುಮ್ಮನೆ ಇರ್ತಿದ್ರ, ಫಸ್ಟ್ ನಿಂಗೆ ಎರಡು ಬಿಡ್ತಾಯಿದ್ರು ಅಂತ ಹೇಳ್ತಿದ್ದಾರೆ. ಎಸ್, ಅಫ್ಕೋರ್ಸ್ ತಗೊಂಬಂದು ಹೊಡೆಯುವಂಥ ಚಾನ್ಸಸ್ ಇದ್ದಿದ್ರೆ ಫಸ್ಟು ಧ್ರುವಂತ್ ಅವ್ರಿಗೆ ಹೊಡಿತಿದ್ರೋ ಏನೋ. ಯಾಕೆ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಇರಿಟೇಟ್ ಮಾಡ್ತಿರುವಂತಹ ವ್ಯಕ್ತಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಅಂದರೆ ಅದು ಧ್ರುವಂತ್ ಅವ್ರಂತ ಹೇಳ್ಬೋದು. ಸ್ಟಾರ್ಟಿಂಗಲ್ಲೆಲ್ಲ ಎಸ್ ಅಶ್ವಿನಿ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಒಂದಷ್ಟು ಇರಿಟೇಷನ್ಸನ್ನು ಮಾಡ್ತಿದ್ರು ರಕ್ಷಿತಾ ಶೆಟ್ಟಿ ಅವ್ರಿಗೆ. ಬಟ್ ಯಾವಾಗ ಅದೆಲ್ಲವೂ ಸಹ ತಪ್ಪು, ಹೊರಗಡೆ ನೆಗೆಟಿವ್ ಆಗಿ ಹೋಗ್ತಿದೆ ಅಂತ ಹೇಳಿ ಸುದೀಪ್ ಅವರು ಒಂದು ಹಿಂಟನ್ನು ಕೊಟ್ಟರು, ಸೊ ಅವತ್ತಿಂದ ಎಲ್ಲವನ್ನು ಸಹ ಕಡಿಮೆ ಮಾಡಿಕೊಂಡ್ರು. ರಕ್ಷಿತಾ ಶೆಟ್ಟಿ ಅವ್ರ ಮೇಲೆ ಅಶ್ವಿನಿ ಅವ್ರಿಗೆ ಒಂದು ಸ್ವಲ್ಪ ಪರ್ಸ್ನಲ್ ಗ್ರಜ್ಜಸ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಅವರು ಹೊರಗಡೆ ಅದನ್ನು ತೋರಿಸ್ಕೋತಿಲ್ಲ. ಹೊರಗಡೆ ತೋರಿಸ್ಕೊಳ್ಳೋದಾಗಿರ್ಬೋದು, ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಏನೂ ಸಹ ಮಾಡ್ತಿಲ್ಲ ಅಶ್ವಿನಿ ಅವರು. ಬಟ್ ಧ್ರುವಂತ್ ಅವ್ರು ಹಂಗಲ್ಲ, ಪದೇ ಪದೇ ಹೋಗಿ ಹೋಗಿ ಚುಚ್ತಾನೆ ಇರ್ತಾರೆ ರಕ್ಷಿತಾ ಶೆಟ್ಟಿಗೆ. ಸೀಕ್ರೆಟ್ ರೂಮಲ್ಲಂತೂ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಈ ರೀತಿ ಎಲ್ಲ ಆಟ ಆಡ್ತಿದ್ದಾರಲ್ಲ ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ಅವರ ವಿಚಾರದಲ್ಲಿ. ಸೊ ಅದಕ್ಕೋಸ್ಕರ ಅಕಸ್ಮಾತ್ ಏನಾದರೂ ಬೆತ್ತನ ತಂದಿದ್ದಿದ್ರೆ ಫಸ್ಟ್ ಅವ್ರು ನಿಂಗೆ ಹೊಡಿತಿದ್ದಿದ್ದು, ಸುಮ್ಮನೆ ಇರೋಣ ಅಂತ ಹೇಳಿ ಗಿಲ್ಲಿ ಅವ್ರು ಹೇಳ್ತಿದ್ದಾರೆ.
ಆ್ಯಂಡ್ ರಕ್ಷಿತಾ ಶೆಟ್ಟಿ ವ್ಲಾಗ್ ಮಾಡುವಾಗಂತೂ ಫುಲ್ ಜೋಶಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾಳೆ ಬಿಗ್ ಬಾಸ್ ಮನೆ ಒಳಗಡೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಂದರೆ ಫಸ್ಟಿಂದ ಸೀಸನ್ ಟ್ವೆಲ್ವರೆಗೂ ಹಿಸ್ಟ್ರಿನಲ್ಲೇ ಯಾರಿಗೂ ಸಹ ಈ ವ್ಲಾಗಿಂಗ್ ಅವಕಾಶನ ಬಿಗ್ ಬಾಸ್ ಕೊಟ್ಟಿರಲಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಅವರಿಗೆ ವ್ಲಾಗ್ನ ಶುರು ಮಾಡ್ಕೊಳ್ಳಿ ಅಂತ ಹೇಳಿ ಈ ಒಂದು ಅವಕಾಶನ ಕೊಟ್ಟಿದ್ದಾರೆ. ಇಷ್ಟು ದಿವಸ ಯಾವ ಒಬ್ಬ ಕಂಟೆಸ್ಟೆಂಟ್ಗೂ ಸಹ ಯಾವುದೇ ಸೀಸನಲ್ಲೂ ಸಹ ಈ ರೀತಿ ವ್ಲಾಗ್ ಮಾಡಿ ಅಂತ ಹೇಳಿ ಸೆಲ್ಫಿ ಸ್ಟಿಕ್ಕನ್ನು ಬಿಗ್ ಬಾಸ್ ಅವರು ಕಳಿಸೇ ಇರಲಿಲ್ಲ ಅಂತ ಹೇಳ್ಬೋದು. ಸಾಕಷ್ಟು ಜನ ಯೂಟ್ಯೂಬರ್ಸ್ಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಲೈಕ್ ಒಂದು ಮೂರ್ನಾಲ್ಕು ಸೀಸನಿಂದ ಯಾರಾದರೂ ಒಬ್ಬರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ವ್ಲಾಗ್ ಮಾಡೋರಾಗಿರ್ಬೋದು, ರೀಲ್ಸ್ ಮಾಡೋರಾಗಿರ್ಬೋದು, ಇದ್ದೇ ಇರ್ತಾರೆ. ಎಷ್ಟು ಜನ ಬಂದರೂ ಕೂಡ ಲೈಕ್ ಯಾರಿಗೂ ಕೂಡ ಈ ಒಂದು ಅವಕಾಶನ ಬಿಗ್ ಬಾಸ್ ಅವರು ಕೊಟ್ಟಿರಲಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಅರ್ಥ ಮಾಡ್ಕೊಳ್ಳಿ ರಕ್ಷಿತಾ ಶೆಟ್ಟಿಗೆ ವ್ಲಾಗಿಂಗ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಇದೆ, ಎಷ್ಟು ಇಷ್ಟ ಇದೆ ಅಂತ ಹೇಳಿ. ಸೊ ಅದಕ್ಕೋಸ್ಕರನೇ ಅದನ್ನು ಅರ್ಥ ಮಾಡ್ಕೊಂಡೇ ಲೈಕ್ ರಕ್ಷಿತಾ ಶೆಟ್ಟಿಗೆ ಈ ವ್ಲಾಗ್ ಅನ್ನೋದು ಎಷ್ಟು ಇಷ್ಟ ಅನ್ನೋದು ಅರ್ಥ ಮಾಡ್ಕೊಂಡೇ ಸೆಲ್ಫಿ ಸ್ಟಿಕ್ಕನ್ನು ಕಳಿಸಿದ್ದಾರೆ. ಲೈಕ್ ಅವಳು ಕುಕ್ಕಿಂಗ್ ಮಾಡುವಂಥ ಫಿಶ್ ಫಿಶ್ ಕಳಿಸಿದಾರಲ್ಲ, ಸೊ ಆ ಫಿಶ್ನ ಪ್ರಿಪೇರ್ ಮಾಡುವಂಥ ಒಂದು ವ್ಲಾಗ್ನ ಮಾಡಿ ಅಂತ ಹೇಳಿ ಸೆಲ್ಫಿ ಸ್ಟಿಕ್ಕನ್ನು ಕಳಿಸಿದ್ದಾರೆ ಅಂತ ಅನ್ನಿಸ್ತಿದೆ. ಆ್ಯಂಡ್ ಎಸ್, ಆ ಒಂದು ವ್ಲಾಗಿಂಗ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರೆ ಖಂಡಿತವಾಗ್ಲೂ ರಕ್ಷಿತಾ ಶೆಟ್ಟಿ ಅವರ ರೀಲ್ಸ್ ತುಂಬಾ ರೀಚ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಾನು ಆವಾಗಲೇ ಹೇಳ್ದಂಗೆ ಯಾರಿಗೂ ಸಹ ಈ ಅವಕಾಶ ಸಿಕ್ಕಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ವ್ಲಾಗ್ ಮಾಡುವಂಥ ಅವಕಾಶ ಯಾರಿಗೂ ಸಹ ಸಿಗಲಿಲ್ಲ. ಸೊ ಜಸ್ಟ್ ಸೆಲ್ಫಿ ಸ್ಟಿಕ್ ಕೊಟ್ಬಿಟ್ಟು ವ್ಲಾಗ್ ಮಾಡಿ ಆ ಒಂದು ಕಂಟೆಂಟ್ನ ಅಲ್ಲಿಗೆ ಸ್ಟಾಪ್ ಮಾಡೋ ಬದಲು ಲೈಕ್ ಅವಳ ಒಂದು ಸೋಷಿಯಲ್ ಮೀಡಿಯಾ ಪೇಜಲ್ಲಿ ಅಪ್ಲೋಡ್ ಮಾಡೋ ರೀತಿ ಆದರೆ ನಿಜವಾಗ್ಲೂ ಖುಷಿ ಆಗುತ್ತೆ, ನಿಜವಾಗ್ಲೂ ಅವಳಿಗೆ ತುಂಬ ಖುಷಿ ಆಗುತ್ತೆ, ನೋಡುವಂತಹ ನಮಗೂ ಕೂಡ ರಕ್ಷಿತಾ ಶೆಟ್ಟಿ ಫ್ಯಾನ್ಸ್ಗಳಿಗೂ ಕೂಡ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ಅವರ ಅಮ್ಮನ ಕಾಲ್ಗೂ ಸಹ ಬಿದ್ದುಬಿಟ್ಟಿದ್ದಾರೆ. ಫುಲ್ಲು ಏನು ಹೇಳ್ತಾರೆ ಅದಕ್ಕೆ, ಅಡಿಯಿಂದ ಮುಡಿವರೆಗೂ ನಿಮ್ಗೊಂದು ನಮಸ್ಕಾರ ಅನ್ನೋ ರೀತಿ ಫುಲ್ ಮಲ್ಕೊಂಡು ನಮಸ್ಕಾರ ಹಾಕ್ತಿದ್ದಾರೆ ಅವರ ಕಾಲಿಗೆ. ಲೈಕ್ ಒಂದು ಸಾರಿ ಕೇಳೋದಕ್ಕೆ ಹಾಕ್ತಿದ್ದಾರೋ ಅಥವಾ ಇಂತಹ ಮಗಳಿಗೆ ಜನ್ಮ ಕೊಟ್ಟಿದ್ದೀರಲ್ಲ ಅಮ್ಮ, ಅದಕ್ಕೆ ನಿಮ್ಗೊಂದು ದೊಡ್ಡ ನಮಸ್ಕಾರ ಅಂತ ಹೇಳಿ ಕಾಲಿಗೆ ಬೀಳ್ತಿದ್ದಾರೋ, ಅಥವಾ ರಕ್ಷಿತಾ ಶೆಟ್ಟಿ ಅವ್ರಿಗೆ ಇಷ್ಟೆಲ್ಲ ನಾನು ಟಾರ್ಚರ್ ಕೊಡ್ತಾ ಇದ್ದೀನಿ, ಹಿಂಸೆ ಮಾಡ್ತಾ ಇದ್ದೀನಿ, ಲೈಕ್ ರಕ್ಷಿತಾ ಶೆಟ್ಟಿ ಅವರ ಆ್ಯಕ್ಷನ್ಸನ್ನೆಲ್ಲ ಕಾಪಿ ಮಾಡಿಕೊಂಡು ಹೀಗೆಲ್ಲ ಮಾಡಿಬಿಟ್ಟಿದ್ದೀನಿ, ಸೊ ಅದಕ್ಕೋಸ್ಕರ ಸಾರಿ ಅಂತ ಹೇಳ್ಕೊಂಡು ಅಡ್ಡ ಬೀಳ್ತಿದ್ದಾರೋ ಏನೋ ಅವರ ತಾಯಿ ಕಾಲಿಗೆ ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ಫೈನಲಿ ಅವ್ರ ತಾಯಿ ಕಾಲಿಗೆ ಬಿದ್ದಿದ್ದಾರೆ. ಬಿದ್ದುಬಿಟ್ಟು ಕ್ಷಮೆ ಕೇಳ್ತಿರೋ ರೀತಿಯೇ ಇದೆ. ನೋಡಬೇಕು ಯಾವ ಒಂದು ಪಾಯಿಂಟನ್ನು ಇಟ್ಕೊಂಡು ಅವರು ಅಡ್ಡ ಬಿದ್ದಿದ್ದಾರೆ ಅವರ ತಾಯಿಗೆ ಅಂತ ಹೇಳಿ ನೋಡಬೇಕು. ಆ್ಯಂಡ್ ಇನ್ನು ಒಬ್ಬರೇ ಬರ್ತಾರಾ ಇಬ್ಬರು ಬರ್ತಾರಾ ಅನ್ನೋದ್ರ ಬಗ್ಗೆ ಪ್ರೋಮೋದಲ್ಲಿ ಯಾವುದೇ ರೀತಿಯಾದಂತಹ ಸೀಕ್ರೆಟ್ಸನ್ನು ಬಿಟ್ಕೊಟ್ಟಿಲ್ಲ. ನನಗನ್ಸೋ ಪ್ರಕಾರ ಅವ್ರ ತಂಗಿ ಕೂಡ ಬಿಗ್ ಬಾಸ್ ಮನೆಗೆ ಬರುವಂತಹ ಚಾನ್ಸಸ್ ಇದೆ ಅಂತ ಅನ್ಕೋತೀನಿ. ಯಾಕಂದರೆ ಎಲ್ಲ ಕಂಟೆಸ್ಟೆಂಟ್ಗಳಲ್ಲೂ ಕೂಡ ಇಬ್ಬಿಬ್ಬರನ್ನ ಕರೆಸ್ತಿದ್ದಾರೆ. ಲೈಕ್ ನಾನೇ ರಾಶಿಕಾ ಅವ್ರನ್ನ ನೋಡಿದಾಗ ಅವರ ತಮ್ಮ ಕೂಡ ಬಂದಿದ್ರು. ಆ್ಯಂಡ್ ಅವ್ರ ತಮ್ಮ ಎಂಟ್ರಿ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಹೆಲ್ಮೆಟ್ ಹಾಕ್ಕೊಂಡು ಅವನನ್ನು ಯಾರೋ ಹಿಡಿಯೋ ರೀತಿ ಬರ್ತಿದ್ರಲ್ಲ, ಸೊ ಆ ಒಂದು ಎಂಟ್ರಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ರಾಶಿಕಾ ಅವ್ರಿಗೆ ಅವರ ತಮ್ಮ ಕೂಡ ಬಂದಿದ್ರು, ಹಾಗೆ ಅವರ ಅಮ್ಮ ಕೂಡ ಬಂದರು. ಆ್ಯಂಡ್ ಇನ್ನು ಸೂರಜ್ ಅವ್ರಿಗೂ ಕೂಡ ಅವ್ರ ಅಕ್ಕನೂ ಬಂದಿದ್ರು, ಹಾಗೆ ಅವರ ಅಮ್ಮನೂ ಸಹ ಬಂದಿದ್ರು. ಆ್ಯಂಡ್ ಅವ್ರ ಅಕ್ಕನ ನೋಡಿದಾಗ ನನಗೆ ಲೈಕ್ ಈ ಇಂಗ್ಲೀಷಲ್ಲಿ ಯಾರಾದರೂ ಒಂದು ಸ್ವಲ್ಪ ಮೆಜಿಷಿಯನ್ಸ್ ಆಗಿರ್ಬೋದು, ಲೈಕ್ ಬೇರೆ ಒಂಥರ ನಮ್ಮ ಕಡೆ ಮಂತ್ರವಾದಿಗಳು ಅಂತಾರಲ್ಲ, ಆ ರೀತಿ ಇಂಗ್ಲೀಷ್ ಕಡೆ ಅವ್ರು ಇರ್ತಾರಲ್ಲ, ಆ ಥರ ನೋಡ್ದಂಗೆ ಅನಿಸ್ಬಿಡ್ತು ಅವ್ರ ಅಕ್ಕನ ನೋಡಿದಾಗ. ಲೈಕ್ ಆ ಅಮ್ಮ ಬಂದಿದ್ದರು, ಅವ್ರ ಅಕ್ಕನೂ ಕೂಡ ಬಂದಿದ್ದರು. ಆ್ಯಂಡ್ ಇನ್ನು ಧನುಷ್ ಅವರ ವಿಚಾರದಲ್ಲೂ ಅಷ್ಟೇ, ಅವ್ರ ಅಮ್ಮ ಕೂಡ ಒಂದು ಕಡೆ ಕುತ್ಕೊಂಡಿದ್ದಾರೆ, ಹಾಗೆ ಅವ್ರ ಹೆಂಡತಿ ಕೂಡ ಕುತ್ಕೊಂಡಿದ್ದಾರೆ. ಬಿಗ್ ಬಾಸ್ ಅವರು ಟ್ವಿಸ್ಟನ್ನು ಇಡ್ತಿದ್ದಾರೆ, ಲೈಕ್ ಇಬ್ಬರು ಇಬ್ಬರಲ್ಲಿ ಯಾರು ಬೇಕು ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಕಡೆ ಜನ್ಮ ಕೊಟ್ಟಿರೋ ಅಮ್ಮ ಅಮ್ಮ ಇದ್ದಾಳೆ, ಇನ್ನೊಂದು ಕಡೆ ಜೀವನ ಕೊಡ್ತಿರುವಂತಹ ಹೆಂಡತಿ ಇದ್ದಾಳೆ. ಸೊ ಇಬ್ಬರಲ್ಲಿ ಯಾರು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಬಿಗ್ ಬಾಸ್ ಅವರು ಅವ್ರಿಗೆ ಆಪ್ಷನನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಅದರಲ್ಲಿ ಖಂಡಿತವಾಗ್ಲೂ ಸ್ವಲ್ಪ ಕಷ್ಟ ಆಗುತ್ತೆ. ಕಷ್ಟ ಆದರೂ ಕೂಡ ಲೈಕ್ ಸುಮ್ಮನೆ ಒಂದು ಕಂಟೆಂಟ್ಗೋಸ್ಕರ ಏನೋ ಒಂದು ಟ್ವಿಸ್ಟ್ ಇರಲಿ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡಿರ್ತಾರೆ ಅಷ್ಟೇ ಬಿಗ್ ಬಾಸು. ಅದನ್ನು ಬಿಟ್ಟರೆ ಲೈಕ್ ಇಬ್ಬರನ್ನೂ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸೇ ಕಳಿಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಇಬ್ಬಿಬ್ಬರು ಫ್ಯಾಮಿಲಿ ಮೆಂಬರ್ಸ್ ಬರ್ತಿದ್ದಾರೆ. ಸೊ ರಕ್ಷಿತ್ ಅವರ ವಿಚಾರದಲ್ಲೂ ಕೂಡ ಅದೇ ಆಗ್ಬೋದು ಅಂತ ಅನ್ಕೋತೀನಿ. ಜಸ್ಟ್ ಪ್ರೋಮೋದಲ್ಲಿ ಅವ್ರ ಅಮ್ಮನ ತೋರಿಸಿರೋ ಥರ ತೋರಿಸ್ತಿದ್ದಾರೆ ಅಷ್ಟೇ, ಅವ್ರ ಅಮ್ಮ ಬಂದಿರೋ ಥರ ತೋರಿಸ್ತಿದ್ದಾರೆ ಅಷ್ಟೇ. ನಂಗೆ ಅನ್ಸೋ ಪ್ರಕಾರ ಅವ್ರ ಅಮ್ಮ ಜೊತೆ ಅವ್ರ ತಂಗಿ ಆದರೂ ಬಂದಿರ್ಬೋದು, ಅಥವಾ ಅವ್ರ ಅಪ್ಪ ಬರುವಂಥ ಚಾನ್ಸಸ್ ಕೂಡ ಇದೆ. ನಾನು ಅವರಪ್ಪ ಮೋಸ್ಟ್ಲಿ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಅದನ್ನೇ ಲಾಸ್ಟ್ ವ್ಲಾಗಲ್ಲೂ ಸಹ ಹೇಳಿದ್ದೆ ಅವರಪ್ಪ ಬರಲ್ಲ ಅಂತ ಹೇಳಿ. ಬಟ್ ಅವರಪ್ಪ ಬರುವಂತಹ ಚಾನ್ಸಸ್ ಕೂಡ ಇವಾಗ ತುಂಬ ಇದೆ ಅಂತ ಅನ್ನಿಸ್ತಿದೆ. ಸೊ ನೋಡೋಣ ಯಾರು ಬರ್ತಾರೆ ಅಂತ ಹೇಳಿ, ಅಥವಾ ಒಬ್ಬರೇ ಬರುವಂತಹ ಚಾನ್ಸಸ್ ಕೂಡ ಇದ್ದರೂ ಇರ್ಬೋದು. ಲೈಕ್ ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ಏನಾದ್ರು ಒಂದು ಸ್ವಲ್ಪ ಪರ್ಸ್ನಲ್ ರೀಸನ್ಸ್ ಅನ್ನೋದಿದ್ದು ಬರಲ್ಲ ಅಂತ ಹೇಳಿದರು ಹೇಳ್ಬೋದು ಹೇಳಿರ್ಬೋದು. ಆ್ಯಂಡ್ ಅವ್ರ ಅಮ್ಮ ಬಂದಿದ್ದಾರೆ, ರಕ್ಷಿತಾ ಶೆಟ್ಟಿ ಅಂತ ಫುಲ್ ಖುಷಿಯಾಗಿದ್ದಾಳೆ. ಫುಲ್ ಖುಷಿ ಅವ್ರ ಅಮ್ಮ ಬಂದಿದ್ದಾಗ ಆದಂತಹ ಖುಷಿ ಒಂದು ಕಡೆ ಆದರೆ, ಲೈಕ್ ಅವಳಿಗೆ ಇನ್ನೊಬ್ಬ ಪರ್ಸನ್ ನೆಸೆಸಿಟಿನ ಫುಲ್ಫಿಲ್ ಮಾಡ್ತಿರೋದೇನು ಅಂತಂದರೆ ಅವಳಿಗೆ ವ್ಲಾಗ್ ಮಾಡೋದಕ್ಕೆ ಬಿಟ್ಟಿರೋದು. ಇವಾಗ ಏನು ಬೇರೆ ಕಂಟೆಸ್ಟೆಂಟ್ಗಳಿಗೆ ಇಬ್ಬಿಬ್ಬರು ಫ್ಯಾಮಿಲಿ ಮೆಂಬರ್ಸ್ನ ಕಳಿಸಿದ್ದಾರೆ. ಸೊ ರಕ್ಷಿತಾಗೆ ಒಂದು ಕಡೆ ಫ್ಯಾಮಿಲಿ ಮೆಂಬರು ಒಂದು ಕಡೆ ಆದರೆ ಅವ್ರ ಅಮ್ಮ ಆದರೆ, ಇನ್ನೊಂದು ಕಡೆ ಅವಳ ವ್ಲಾಗಿಂಗ್ ಐಟಮ್ಸ್ ಅಂತ ಹೇಳ್ಬೋದು. ವ್ಲಾಗಿಂಗ್ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಸೊ ಅದು ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗ್ತಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ರಕ್ಷಿತಾ ಶೆಟ್ಟಿ ತುಂಬಾ ಖುಷಿಯಾಗಿದ್ದಾಳೆ. ಆ್ಯಂಡ್ ಅವಳು ಖುಷಿಯಾಗಿರೋದನ್ನ ನೋಡಿ ನಾವು ಕೂಡ ಖುಷಿಯಾಗಿದ್ದೀರಿ. ಸೊ ಈ ರೀತಿ ಫ್ಯಾಮಿಲಿ ರೌಂಡ್ನ ನೋಡೋದಕ್ಕೆ ನೀವೆಲ್ಲ ಎಷ್ಟು ಎಕ್ಸೈಟ್ಮೆಂಟ್ ಆಗಿ ಕಾಯ್ತಿದ್ದೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿರೋ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.